ಹಲೋ ವೀಕ್ಷಕರೇ, ಕರ್ನಾಟಕದ ರಾಜಕೀಯ ಬೆಳವಣಿಗೆ ಬಹಳ ಕುತೂಹಲ ಹಂತಕ್ಕೆ ಹೋಗಿ ನಿಂತಿದೆ. ನಿಮಗೂ ಗೊತ್ತು, ಡಿ.ಕೆ. ಶಿವಕುಮಾರ್ ಮತ್ತು ಸಿದ್ದರಾಮಯ್ಯ ಚಾಯ್ ಪೇ ಚರ್ಚೆ ಮಾಡಿ ನಾವು ಒಟ್ಟಾಗಿದ್ದೇವೆ ಎಂದು ಪತ್ರಿಕಾಗೋಷ್ಠಿಯಲ್ಲೇ ಘೋಷಿಸಿತು. ಆದರೆ ಇದು ಇಷ್ಟು ಸುಲಭದಲ್ಲಿ ಕಿತ್ತಾಟ, ಕುರ್ಚಿ ಕಿತ್ತಾಟ ಮುಗ್ದದ್ದಾದ್ರೂ ಹೇಗೆ? ಈಗಾಗಲೇ ಬಿಜೆಪಿಯ ನಾಯಕ, ರಾಜ್ಯದ ಪ್ರತಿಪಕ್ಷದ ನಾಯಕ ಆರ್ ಅಶೋಕ್ ಕಾಂಗ್ರೆಸ್ ಹೈಕಮಾಂಡ್ ಬಹಳ ದುರ್ಬಲ ಅಂತ ಹೇಳ್ತಾ ತಿರ್ತಾ ಇದ್ದಾರಲ್ಲ, ಬಿಜೆಪಿಯ ಮಾಜಿ ಮುಖ್ಯಮಂತ್ರಿ ಸದಾನಂದ ಗೌಡ ಕಾಂಗ್ರೆಸ್ ಸರ್ಕಾರ ಬಿದ್ದು ಹೋದ್ರೆ ಬಿಜೆಪಿ ಸರ್ಕಾರ ರಚಿಸಲು ಪ್ರಯತ್ನಿಸುತ್ತದೆ ಎಂದು ಹೇಳಿದ್ರು. ಇವೆಲ್ಲಕ್ಕೂ ತಿಲಾಂಜಲಿ ಕೊಟ್ಟಂತೆ ಡಿಕೆಶಿ ಮತ್ತು ಸಿದ್ದರಾಮಯ್ಯ ಮತ್ತೆ ಒಂದಾಗಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಒಟ್ಟಿಗೆ ಕೂತಿದ್ದಾರೆ. ಇಬ್ರು ಸೇರಿ ನಾವು ಉಪಹಾರ ಸೇವಿಸಿದೆವೆಂದು ಹೇಳಿದ್ದಾರೆ. ಅದು ಕೂಡ ಕಾಂಗ್ರೆಸ್ ಹೈಕಮಾಂಡ್ನ ಅಣತಿಯ ಮೇರೆಗೆ.
ಹೈಕಮಾಂಡ್ನವರು ವೇಣುಗೋಪಾಲ್ ಅವರು ಮೊನ್ನೆನೇ ಪೊನ್ನಣ್ಣನಿಗೆ ಫೋನ್ ಮಾಡಿದರು, ಡಿ.ಕೆ. ಶಿವಕುಮಾರ್ ಅವರನ್ನ ಬ್ರೇಕ್ಫಾಸ್ಟ್ ಕರೀರಿ.
ಆರ್ ಅಶೋಕ್ ಹೇಳುವ ಆ ದುರ್ಬಲ ಹೈಕಮಾಂಡ್ಗೆ ಮುಖ್ಯಮಂತ್ರಿ ಕುರ್ಚಿಯಲ್ಲಿ ಕಿತ್ತಾಟ ನಡೆಸ್ತಿದ್ದಾರೆ ಎಂದು ಈವರೆಗೂ ಪ್ರಚಾರ ಆಗ್ತಿದ್ದ ಡಿಕೆಶಿ ಮತ್ತು ಸಿದ್ದರಾಮಯ್ಯ ಒಂದೇ ಪತ್ರಿಕಾಗೋಷ್ಠಿಯಲ್ಲಿ ಒಟ್ಟಿಗೆ ಕೂರಿಸಿ ಚಹಾ ಕುಡಿದಿದ್ದೇವೆ ಎಂದು ಹೇಳಿಸುವಷ್ಟು ತಾಕತ್ತು ಇದೆ.
ನನಗೆ ಡಿ.ಕೆ. ಶಿವಕುಮಾರ್ಗೆ ಯಾವುದೇ ಡಿಫರೆನ್ಸಸ್ ಇಲ್ಲ.
ಇದು ಕಾಂಗ್ರೆಸ್ ಹೈಕಮಾಂಡಿನ ತಾಕತ್ತನ್ನು ಸಾಬೀತುಪಡಿಸ್ತಾ ಇದೆ. ಈಗ ತಾಲೂಕು ಪಂಚಾಯತ್ ಚುನಾವಣೆಗಳು ಹತ್ತಿರ ಬರುವ ಹೊತ್ತಿಗೆ ನಿಜಕ್ಕೂ ಕಾಂಗ್ರೆಸ್ನ ಮುಂದೆ ಮುಖ್ಯಮಂತ್ರಿಯ ಕಟಿಪಿಟಿ ಶುರು ಆಗಬಾರ್ದಿತ್ತು. ಯಾಕಂದ್ರೆ ಈ ಕಿತ್ತಾಟ ಪಾರ್ಟಿಗೆ ದೊಡ್ಡ ಡ್ಯಾಮೇಜ್ ಮಾಡ್ತದೆ. ಆದ್ರೂ ಡಿಕೆಶಿ ಮತ್ತು ಸಿದ್ದರಾಮಯ್ಯ ನಡುವೆ ಕುರ್ಚಿಗೆ ಸಂಬಂಧಿಸಿದ ಕ್ರಾಂತಿ ಶುರುವಾಗಿಯೇ ಬಿಟ್ಟಿತ್ತು. ಹೀಗಾಗಿ ಕಾಂಗ್ರೆಸ್ ಹೈಕಮಾಂಡಿಗೂ ಬೆತ್ತ ಹಿಡಿಯುವುದು ಅನಿವಾರ್ಯವಾಯಿತು. ರಾಜ್ಯ ಕಾಂಗ್ರೆಸ್ನ ಇಬ್ಬರು ಉನ್ನತ ನಾಯಕರಾದ ಡಿಕೆಶಿ ಮತ್ತು ಸಿದ್ದರಾಮಯ್ಯ ಹೇಳುವಂತೆ ಹೈಕಮಾಂಡಿನಿಂದ, ಅಂದ್ರೆ ಕೆಸಿ ವೇಣುಗೋಪಾಲ್ ಸಿದ್ದರಾಮಯ್ಯರಿಗೆ ಡಿಕೆಶಿ ಅವರನ್ನು ಬ್ರೇಕ್ಫಾಸ್ಟ್ಗೆ ಕರೀರಿ ಎಂದು ಫೋನ್ ಮಾಡಿದ್ರು. ಅದೇ ರೀತಿ ಡಿಕೆಶಿಗೆ ನೀವು ಸಿದ್ದರಾಮಯ್ಯರೊಂದಿಗೆ ಹೋಗಿ ಬ್ರೇಕ್ಫಾಸ್ಟ್ ಮಾಡಬೇಕೆಂದು ಫೋನ್ ಮಾಡಿದ್ರು. ಈ ಇಬ್ಬರು ನಾಯಕರು ವೇಣುಗೋಪಾಲ್ ಅವರ, ಅಂದ್ರೆ ಹೈಕಮಾಂಡಿನ ಅಣತಿಯನ್ನು ಶಿಸ್ತಿನ ಸಿಪಾಯಿಯಂತೆ ಪಾಲಿಸಿದ್ದಾರೆ. ಪರಸ್ಪರ ಒಟ್ಟಿಗೆ ಕೂತು ಉಪಹಾರ ಸೇವಿಸಿದ್ದಾರೆ. ಅನಿರೀಕ್ಷಿತವಾದ ಸಡನ್ ಆದ ಬೆಳವಣಿಗೆ ಈಗ ಮಾಧ್ಯಮಗಳಿಗೆ ಸಹಿಸಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಕೆಲವು ಚಾನೆಲ್ಗಳು ಡಿಕೆಶಿ ಯುಗಾದಿ ಹೊತ್ತಿಗೆ ಸಿಎಂ ಆಗ್ತಾರೆ, ಸಿದ್ದರಾಮಯ್ಯ ಕುರ್ಚಿ ಬಿಟ್ಟುಕೊಡ್ಬೇಕಾಗುತ್ತದೆ ಎಂದು ರೀಲ್ ಬಿಡ್ತಾ ಇದೆ. ಇವರ ವರದಿಗೆ ಆಧಾರ ಎಲ್ಲಿದೆ? ಗಾಳಿಯಲ್ಲಿ ಗುತ್ತಾ ಇದ್ದಾರೆ. ವೀಕ್ಷಕರೇ ನೋಡಿ, ಡಿಕೆಸಿ ಅವರು ಮುಂಬೈಗೆ ಹೋಗಿ ಬಂದದ್ದನ್ನ ಎತ್ತಿಕೊಂಡು ಇವರು ಮುಂಬೈಯಲ್ಲಿ ಬಿಜೆಪಿಯೊಂದಿಗೆ ಮಾತುಕತೆ ಆಗಿದೆ, ಡಿಕೆಸಿ ಈ ಸರ್ಕಾರವನ್ನು ಬೀಳಿಸ್ತಾರೆ, ಕತೆ ಕಟ್ಟಿ ವಿವಾದಕ್ಕೆ ಬಣ್ಣ ಹಚ್ಚುತ್ತಾ ಇದೆ. ಅದರಲ್ಲೂ ಬೆಳಗಾವಿಯಲ್ಲಿ ನಡೆಯಲಿರುವ ಚಳಿಗಾಲದ ಅಧಿವೇಶನದಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಸೇರ್ಕೊಂಡು ಸಿದ್ದರಾಮಯ್ಯ ಸರ್ಕಾರದ ವಿರುದ್ಧ ಅವಿಶ್ವಾಸ ಗೊತ್ತುವಳಿ ತರಲು ಸಿದ್ಧವಾಗಿದೆ ಎಂಬ ಇನ್ನೊಂದು ಸುದ್ದಿಯೂ ಬಂದಿದೆ. ಈ ಅಧಿವೇಶನದಲ್ಲಿ ಡಿಕೆಶಿ ಪ್ಲಾನ್ ಮಾಡ್ತಾರೆ, ತನ್ನ ಬೆಂಬಲಿಗರಾಗಿರುವ ಶಾಸಕರು ಸಿದ್ದರಾಮಯ್ಯ ಅವರ ಸರ್ಕಾರಕ್ಕೆ ಬೆಂಬಲ ಕೊಡುವುದೇ ಇಲ್ಲ, ಹೀಗೆ ಸರ್ಕಾರ ಬಿದ್ದು ಹೋಗುತ್ತೆ, ಇಂಥ ಒಂದು ಕಲ್ಪನೆಯ ಗುದ್ದು ಮಾಧ್ಯಮಗಳಿಂದಲೇ ಹೊರಬಂದಿದೆ. ಈವರೆಗೂ ಪಕ್ಷಕ್ಕೆ ನಿಷ್ಠವಾಗಿರುವ ಡಿಕೆಶಿ ಹೀಗೆ ಸರ್ಕಾರವನ್ನು ಬೀಳಿಸಲು ಹೋಗ್ತಾರ? ಕಾಂಗ್ರೆಸ್ನ ಮಾನಗೆಡಿಸುವ ಕೆಲಸವನ್ನು ಮಾಡ್ತಾರ? ಬಹಳ ಸ್ಪಷ್ಟವಾಗಿ ಡಿಕೆಶಿ ಅವರು ಹೇಳಿದ್ದಾರೆ, ಪಕ್ಷ ನನಗೆ ಮುಖ್ಯ, ಅದು ಕೂಡ ಕಡ್ಡಿ ತುಂಡಾಗುವಂತೆ ಮಾತಾಡಿದ್ದಾರೆ. ಮುಂಬೈ ಭೇಟಿಯ ಬಗ್ಗೆ ಮಾಧ್ಯಮದವರು ಡಿಕೆಶಿ ಅವರನ್ನು ಕೇಳಿದಾಗ ಅದು ತನ್ನ ವೈಯಕ್ತಿಕ ಖಾಸಗಿ ಭೇಟಿ ಎಂದೇ ಹೇಳಿದ್ದಾರೆ. ಅಂದ್ರೆ ಮುಂಬೈಗೆ ಡಿಕೆಶಿ ಹೋಗಿದ್ದು ಬಿಜೆಪಿಯೊಂದಿಗೆ ಸೇರಿ ಸರ್ಕಾರವನ್ನ ಪಲ್ಟಿ ಮಾಡಿ ತಾನು ಮುಖ್ಯಮಂತ್ರಿಯಾಗಿ ಕೂರುವುದಕ್ಕಲ್ಲ, ಅವರ ಅರ್ಜೆಂಟಿಗೆ ಅವರು ಮುಂಬೈಗೆ ಹೋಗಿದ್ದಾರೆ ಅಂತಾಯ್ತು. ಅಷ್ಟಕ್ಕೂ ಮಹಾರಾಷ್ಟ್ರದ ವಿದ್ಯಮಾನವೇ ಸರಿ ಇಲ್ಲ. ಮಹಾರಾಷ್ಟ್ರದ ಮುಖ್ಯಮಂತ್ರಿ ದೇವೇಂದ್ರ ಫಡ್ನವೀಸ್ ಎಷ್ಟು ಬ್ಯುಸಿಯಾಗಿದ್ದಾರೆ ಈ ದಿನಗಳಲ್ಲಿ ಅಂದ್ರೆ, ಮಾಧ್ಯಮಗಳ ವರದಿ ಪ್ರಕಾರ ಅವರ ಸರ್ಕಾರವನ್ನು ಏಕನಾಥ್ ಶಿಂದೆ ಮತ್ತು ಅಜಿತ್ ಪವಾರ್ ಸೇರಿ ಬೀಳಿಸಲು ಹೊರಟಿದ್ದಾರೆ. ಫಡ್ನವೀಸ್ರಿಗೆ ಈ ಡ್ಯಾಮೇಜ್ ಅನ್ನೇ ಕಂಟ್ರೋಲ್ ಮಾಡುವ ಕೆಲಸವೇ ಹೆಚ್ಚಾಗಿದೆ. ಅಂತಹದ್ದರಲ್ಲಿ ಅವರು ಕರ್ನಾಟಕದ ರಾಜಕೀಯವನ್ನು ಓವರ್ಟೇಕ್ ಮಾಡಲು ಬರ್ತಾರ? ಖಂಡಿತ ಇಲ್ಲ. ಪತ್ರಿಕಾಗೋಷ್ಠಿಯಲ್ಲಿ ಡಿಕೆಶಿ ಮತ್ತು ಸಿದ್ದರಾಮಯ್ಯ ಹೇಳಿದ್ದೇನೋ, ನಾವಿಬ್ಬರು ಇವತ್ತಿನವರೆಗೂ ಹೈಕಮಾಂಡ್ ಹೇಳಿದಂಗೆ ಕೇಳಿದ್ದೇವೆ, ಮುಂದಕ್ಕೂ ಕೇಳುತ್ತೇವೆ. ಹಾಗಿರುವಾಗ ಬಿಜೆಪಿ ಮತ್ತು ಜೆಡಿಎಸ್ ಬೆಳಗಾವಿ ಅಧಿವೇಶನದಲ್ಲಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಅವಿಶ್ವಾಸ ಗೊತ್ತುವಳಿ ಮಂಡಿಸಿ ಏನು ಸಾಧಿಸಲಿಕ್ಕಿದೆ? ಅವುಗಳಿಗೆ ಕಾಂಗ್ರೆಸ್ ಸರ್ಕಾರವನ್ನು ಬೀಳಿಸಲು ಸಾಧ್ಯ ಇದೆಯಾ? ಯಾವ ಲೆಕ್ಕ ಇದು ಗೊತ್ತಾಗಲ್ಲ. ಸುಮ್ಮನೆ ಗಾಳಿಯಲ್ಲಿ ಗುತ್ತಾ ಇದ್ದಾರೆ. ಈಗ ಡಿಕೆಶಿ ಮತ್ತು ಸಿದ್ದರಾಮಯ್ಯ ಅವರ ನಡುವೆ ಮುಖ್ಯಮಂತ್ರಿ ಸ್ಥಾನದ ಕುರಿತು ಎದ್ದಿರುವ ಬಿಕ್ಕಟ್ಟು ಬಗೆಹರಿಸುವುದು ಕಾಂಗ್ರೆಸ್ ಹೈಕಮಾಂಡಿಗೂ ಸ್ವಲ್ಪ ಕಷ್ಟವಾಗಿದ್ದು ನಿಜ. ಆದರೆ ಅದನ್ನು ಸರಿಪಡಿಸಲಾಗದಷ್ಟು ಕಾಂಗ್ರೆಸ್ ಹೈಕಮಾಂಡ್ ಖಂಡಿತ ದುರ್ಬಲವಾಗಿಲ್ಲ. ಅದು ಈಗ ಸಾಬೀತಾಗಿದೆ. ಡಿಕೆಶಿ ಮತ್ತು ಸಿದ್ದರಾಮಯ್ಯ ಚಾಯ ಪೇ ಚರ್ಚೆ ಮಾಡಿದ್ದಾರೆ. ಮುಖ್ಯಮಂತ್ರಿ ಕುರ್ಚಿ ಗಲಾಟೆಯಲ್ಲಿ ಸಿದ್ದರಾಮಯ್ಯ ಪರ ಅಹಿಂದ ವರ್ಗ ಎದ್ದು ನಿಂತರು, ಡಿಕೆಶಿ ಪರ ಸ್ವಾಮೀಜಿಗಳೇ ಬ್ಯಾಟ್ ಮಾಡಿದ್ರು.
ಪ್ರಯೋಜನ ಆಯ್ತಾ? ಆಗ್ಲಿಲ್ಲ. ಹೈಕಮಾಂಡ್ ಇದಕ್ಕೆ ಬಗ್ಗಿತಾ? ಬಗ್ಲಿಲ್ಲ. ಏನು ಪಲ್ಲಟ ಆಗಿಲ್ಲ. ಈಗಲೂ ಸಿದ್ದರಾಮಯ್ಯ ಮುಖ್ಯಮಂತ್ರಿಯಾಗಿಯೇ ಇದ್ದಾರೆ. ಡಿಕೆಶಿ ಅವರು ಉಪಮುಖ್ಯಮಂತ್ರಿ ಮತ್ತು ಪ್ರಾದೇಶಿಕ ಕಾಂಗ್ರೆಸ್ನ ಅಧ್ಯಕ್ಷರಾಗಿಯೇ ಇದ್ದಾರೆ. ಇದರರ್ಥ ಹೈಕಮಾಂಡ್ ಯಾವ ಒತ್ತಡಕ್ಕೂ ಮಣಿದಿಲ್ಲ ಎಂದಲ್ವಾ? ಹೌದು ವೀಕ್ಷಕರೇ, ಅವರವರು ಈ ನಾಯಕರು ತಮ್ಮ ತಮ್ಮ ಹಿಂಬಾಲಕರ ಬಲಾಬಲ ಪ್ರದರ್ಶಿಸಿದ್ರೆ ರಾಜ್ಯ ರಾಜಕೀಯದಲ್ಲಿ ಕಾಂಗ್ರೆಸ್ ಪಾರ್ಟಿಯ ಪಾತ್ರ ಗೌಣ ಆಗುದಿಲ್ವಾ? ಇನ್ನೊಂದು ರೀತಿಯಲ್ಲಿ ಹೇಳುವುದಿದ್ರೆ, ಈ ಇಬ್ರು ನಾಯಕರು ತಮ್ಮ ತೋಳ್ಬಲ ತೋರಿಸಿ ಪಾರ್ಟಿಯನ್ನು ಬ್ಲಾಕ್ ಮೇಲ್ ಮಾಡಿದಂಗಾಗುವುದಿಲ್ವಾ? ಹಾಗಿದ್ದರೆ ಕಾಂಗ್ರೆಸ್ಸಿಗೆ ಏನು ಶಕ್ತಿ ಇಲ್ವಾ? ಅದಕ್ಕೆ ಈಗ ಕಾಂಗ್ರೆಸ್ ಹೈಕಮಾಂಡ್ ಮಾಡಿದ್ದೇನೋ, ತನಗೂ ಶಕ್ತಿ ಇದೆ ಅಂತ ತೋರಿಸಿದೆ. ಆದ್ದರಿಂದ ಬಿಜೆಪಿ ಇರಲಿ, ಜೆಡಿಎಸ್ ಇರಲಿ, ಇದರ ಜೊತೆಗೆ ಕೆಲವು ಚಾನೆಲ್ಗಳು ಏನೇ ಹೇಳ್ತಿರ್ಲಿ, ಎಂಥದೇ ರೂಮರ್ ಹರಡಲಿ, ಸಿದ್ದರಾಮಯ್ಯ ಮತ್ತು ಡಿಕೆಶಿ ಒಟ್ಟಾಗಿಯೇ ಇದ್ದಾರೆ. ಇದು ಪತ್ರಿಕಾಗೋಷ್ಠಿಯ ಮೂಲಕವೇ ಬಹಿರಂಗವಾದ ಸತ್ಯ. ಅದರಲ್ಲೂ ಹೀಗೆ ಒಟ್ಟಾಗಿಸುವಲ್ಲಿ ಸದ್ಯಕ್ಕೆ ಹೈಕಮಾಂಡ್ ಯಶಸ್ವಿಯಾಗಿದೆ ಅಥವಾ ಗೆದ್ದಿದೆ. ಇದರಿಂದ ಆಗಿದ್ದೇನು? ಸಿದ್ದರಾಮಯ್ಯ ಅವರು ಹೈಕಮಾಂಡ್ ಬಯಸುವವರೆಗೂ ಕರ್ನಾಟಕ ರಾಜ್ಯದಲ್ಲಿ ಮುಖ್ಯಮಂತ್ರಿಯಾಗಿಯೇ ಇರ್ತಾರೆ. ಹೈಕಮಾಂಡ್ ಬದಲಿಸಲು ಹೊರಟ್ರೆ ಡಿಕೆ ಶಿವಕುಮಾರ್ ಅವರಿಗೆ ಅದೃಷ್ಟ ಒಲಿಯುತ್ತೆ. ಅಷ್ಟಕ್ಕೂ ಈ ಇಬ್ಬರು ನಾಯಕರ ಮಾತುಗಳಲ್ಲಿ ಖುಷಿ ಕೊಟ್ಟದ್ದೇನು ಅಂತ ಹೇಳಿದ್ರೆ, ನಾವು ಒಟ್ಟಿಗೆ ಹಿಂದೆಯೂ ಕೆಲಸ ಮಾಡಿದ್ದೇವೆ, ಒಟ್ಟಿಗೆ ಚುನಾವಣೆ ಎದುರಿಸಿದ್ದೇವೆ, ಮುಂದೆಯೂ ಒಟ್ಟಿಗೆ ಇರ್ತೇವೆ, ಹೈಕಮಾಂಡ್ ಹೇಳಿದ್ದಂಗೆ ಕೇಳಿಕೊಂಡಿರ್ತೇವೆ. ಇದು ಇಬ್ಬರ ನಾಯಕರ ಮಾತುಗಳು. ಇವರಿಬ್ಬರನ್ನು ಹೀಗೆ ಹೇಳಿಸುವ ಮೂಲಕ ಕಾಂಗ್ರೆಸ್ ಹೈಕಮಾಂಡ್ ಖಂಡಿತ ಗೆದ್ದಿದೆ. ವೀಕ್ಷಕರೇ, ನಿಮ್ಮ ಅಭಿಪ್ರಾಯ ಏನು? ಈ ಹೊತ್ತಿನ ಚರ್ಚೆ ಇಷ್ಟೇ. ಇನ್ನೊಮ್ಮೆ ಭೇಟಿಯಾಗೋಣ. ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಕೊಡಿ. ನಾನು ಅರಫ ಮಂಚಿ. ಜೈ ಹಿಂದ್.